ನಾನು ನಿಮ್ಮ Amrutha and welcome back to my YouTube channel. ಇವತ್ತು ನವರಾತ್ರಿ ಡೇ 2, ಗ್ರೀನ್ ಕಲರ್ ಬ್ರಹ್ಮಚಾರಿಣಿ ದೇವಿ. ನಾವು ಫಸ್ಟ್ ಹೋಗಿ ಪೂಜೆ ಮಾಡೋಣ, ಆಮೇಲೆ ಮಿಕ್ಕಿದ್ನ ಮಾತಾಡೋಣ. ಬನ್ನಿ ಹೋಗೋಣ.
ಓಕೆ, ಮಾರ್ನಿಂಗ್ ನಾನು ಪೂಜೆ ಮಾಡಿದೆ ಚಾಮುಂಡೇಶ್ವರಿ ದೇವಿಗೆ. ಮತ್ತು ನಾನು ಸಂಜೆ ತಿರ್ಗಾ ದೀಪ ಹಚ್ಚಿದೆ. ಅವತ್ತಿನ ಕಲರ್ ಗ್ರೀನ್ ಕಲರ್ ಆಗಿದ್ದರಿಂದ ನಾನು ಗ್ರೀನ್ ಕಲರ್ ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿದ್ದೆ. ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆಮೇಲೆ ಮತ್ತೆ ಸಂಜೆ ಆ್ಯಸ್ ಯೂಶುವಲ್ ನಮ್ಮನೆ ಏರಿಯಾ ದೇವಸ್ಥಾನಕ್ಕೆ ಹೋದೆ, ಮಹೇಶ್ವರಮ್ಮ ದೇವಸ್ಥಾನಕ್ಕೆ ಹೋದೆ. ಅಲ್ಲಿಂದ ಪಕ್ಕದಲ್ಲೇ ಆಂಜನೇಯ ದೇವಸ್ಥಾನಕ್ಕೆ ಹೋದೆ. ನಿನ್ನೆ ಬಂದಾಗ ಲೈಟಿಂಗ್ಸ್ ಹಾಕಿರಲಿಲ್ಲ, ಇವತ್ತು ಹಾಕಿದ್ರು. ನಮ್ಮ ಏರಿಯಾ ಫುಲ್ ಜಿಗಿ ಜಿಗಿ ಅಂತಿತ್ತು. ಹೊಸ್ದಾಗಿ ಯಾರೋ ಕಾರ್ ತೊಗೊಂಡಿದ್ರು, ಕಾರ್ ಪೂಜೆ ಮಾಡಿಸ್ತಿದ್ರು. ಅಲ್ಲಿಂದ ನಾನು ಸಿಮೆಂಟ್ ಕಲರ್ ಬ್ಲೌಸ್ ಪೀಸ್ ಇರಲಿಲ್ಲ, ಹಾಗಾಗಿ ಸಿಮೆಂಟ್ ಮತ್ತು ವೈಟ್ ಬ್ಲೌಸ್ ಪೀಸ್ ಹುಡ್ಕೊಂಡು ಅಂಗಡಿಗೆ ಹೋಗಿದ್ದೆ. ಅಂಗಡಿಯಲ್ಲಿ ತೊಗೊಂಡು ಮನೆಗೆ ಬಂದು ಮತ್ತೆ ಪೂಜೆ ಮಾಡಿದೆ. ಓಕೆ, ಇವತ್ತಿನ ದೇವ್ರ ಬಗ್ಗೆ ತಿಳ್ಕೊಳ್ಳೋಣ. ಬ್ರಹ್ಮಚಾರಿಣಿ ದೇವಿ ಇವರು ಮದುವೆ ಆಗದಿರೋ ಹೆಣ್ಣು ಮಕ್ಕಳ ಸ್ವರೂಪ ಮತ್ತು ಇವರು ಪಾರ್ವತಿ ಮಾತೆಯ ಸ್ವರೂಪ. ತಾಯಿಯ ಬಣ್ಣ ಹಸಿರು. ಇಂದಿನ ದಿನ ತಾಯಿಗೆ ಸಕ್ಕರೆಯನ್ನಿಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ದೇವಿಯ ಬಲಗೈಯಲ್ಲಿ ಜಪಮಾಲ ಮತ್ತು ಎಡಗೈಯಲ್ಲಿ ಕಮಲ ಇರುತ್ತದೆ. ಬ್ರಹ್ಮಚಾರಿಣಿಯು ಸಾಕ್ಷಾತ್ ಬ್ರಹ್ಮ ಸ್ವರೂಪಿ, ಅಂದರೆ ತಪಸ್ಸಿನ ರೂಪ. ದೇವಿಯ ಆರಾಧನೆಯಿಂದ ಮನುಷ್ಯ ಜೀವನದಲ್ಲಿ ವಿಜಯವನ್ನು ಪಡೆಯುತ್ತಾನೆ.